ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಯಾವ ಒಂದು ಪ್ರಭಾವ ಬೀರ್ತು ಅನ್ನೋದನ್ನು
ಹಿತಭಾಷೆಗಳು, ವಾಕ್ ಸಿದ್ಧಿಗಳವರು.
ಹ್ಮ್ ಹ್ಮ್
ಅವರೇನು ಮಾತಾಡಿದರೆ ಆ ಮಾತು ನನ್ನ ಅನುಭವದ ಪ್ರಕಾರ ಬಡತನವನ್ನು ಅನುಭವದಿಂದ ಹತ್ತಿರದಿಂದ ಕಂಡಿದ್ದೀನಿ.
ಅನುಭವಿಸು.
ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗೋದ್ರಿಂದನೇ ನನ್ನಲ್ಲಿ ಒಂದು ದೈವಿ ಭಾವನೆ, ದೈವಿ ಕೃಪೆ ಬಗ್ಗೆ ಗೌರವ ಬೆಳೀತು ಅಂತ ಅಂದ್ಕೊಂಡಿದ್ದೆ.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ತಮಗೆ ಒಬ್ಬ ವಿಶೇಷ ಅತಿಥಿಯನ್ನು ನಮ್ಮ ಮಾತುಕತೆಗೆ ಕರ್ಕೊಂಡು ಬಂದಿದ್ದೀವಿ. ಇದು ಮಾತುಕತೆ ಅನ್ನೋದಕ್ಕಿಂತನೂ ಒಂದು ವಿಶೇಷ ಸಂದರ್ಭ. ಇದು ಬಹಳ ಗಂಭೀರವಾದ ಒಂದು ಮಾತುಕತೆ. ಯಾಕೆ ಅಂತ ಹೇಳಿದ್ರೆ ಕಲ್ಯಾಣ ಕರ್ನಾಟಕ ಅನ್ನೋದು ವಿಶೇಷ. ವಾಸ್ತವವಾಗಿ ಇಡೀ ನಾಡಿಗೆ ಒಂದು ಅಭಿನವ ಜ್ಞಾನ ದಾಸೋಹಿ ಅಂತ ಹೇಳಿ ಚಿರಪರಿಚಿತರಾಗಿದ್ದಂತಹ ಶ್ರೀ ಶರಣಬಸಪ್ಪ ಅಪ್ಪ ಅವರ ಒಂದು ಅಗಲಿಕೆಯಿಂದ ಇಂದು ನಾಡಿಗೆ ನಿಜವಾಗಿಯೂ ಒಂದು ತುಂಬಲಾರದ ನಷ್ಟ ಅಂತ ನಾವು ಹೇಳ್ಬೋದು. ವಿಶೇಷವಾಗಿ ಅವರು ಒಂದು ಜ್ಞಾನ ದಾಸೋಹ ಏನು ನಡೆಸ್ತಾ ಇದ್ರು, ನಡೆಸ್ಕೊಂಡು ಬಂದಿದ್ರು, ಆ ಪರಂಪರೆಯನ್ನು ಮುಂದುವರಿಸಿದ್ರು. ಅದು ಖಂಡಿತ ಮುಂದುವರಿಯುತ್ತೆ. ಆದ್ರೂ ಇವರು ಒಂದು ಹೊಸ ಡೈಮೆನ್ಷನ್ ಕೊಟ್ಟವರು ಆ ಒಂದು ಜ್ಞಾನ ದಾಸೋಹದ ಒಂದು ಸೇವೆಗೆ ಅಂತ ಹೇಳಿದ್ರೆ ಅದು ತಪ್ಪಾಗಲಾರದು. ಈ ಕುರಿತಂತೆ ನಮ್ಮ ಸುಪ್ರೀಂ ಕೋರ್ಟ್ನ ವಿಶ್ರಾಂತ ನ್ಯಾಯಮೂರ್ತಿಗಳಾದ ಶ್ರೀ ಶಿವರಾಜ್ ಪಾಟೀಲ್ ಅವರಿಂದ ನಾವು ಇನ್ನೂ ಸಾಕಷ್ಟು ವಿಷಯಗಳು ತಿಳ್ಕೋಬೇಕು. ಅದಕ್ಕೋಸ್ಕರ ನಾವಿವತ್ತು ಅವರೊಂದಿಗೆ ಮಾತುಕತೆ ನಡೆಸ್ಲಿಕ್ಕೆ ಬಂದಿದ್ದೀವಿ. ಸರ್ ನಮಸ್ಕಾರ. ಸರ್, ನಮ್ಮ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ನಮಸ್ಕಾರ ರೀ.
ಸರ್, ನಮಗೆ ಇವಾಗ ಶರಣಬಸಪ್ಪ ಅಪ್ಪ ಅವರ ಒಂದು ಅಗಲಿಕೆ ನಿಜವಾಗ್ಲೂ ಒಂದು ತುಂಬಲಾರದ ನಷ್ಟ ಇಡೀ ನಾಡಿಗೆನೆ. ಯಾಕೆಂತ ಹೇಳಿದ್ರೆ ಶರಣಬಸವೇಶ್ವರ ಸಂಸ್ಥಾನದ ಇತಿಹಾಸನೇ ಅಂದರೆ ಪರಂಪರೆನೇ ಇರೋದು ಜ್ಞಾನದಾಸೋಹದ ಒಂದು ಪರಂಪರೆ ಅವರದ್ದು ಹೌದು. ಆದರೆ ಇವರು ನೀಡಿದಂತಹ ಆಧುನಿಕ ಸ್ಪರ್ಶ ಆ ಒಂದು ಜ್ಞಾನದಾಸೋಹಕ್ಕೆ ಮತ್ತು ಭವಿಷ್ಯವನ್ನು ರೂಪಿಸುವಲ್ಲಿ, ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಯಾವ ಒಂದು ಪ್ರಭಾವ ಬೀರ್ತು ಅನ್ನೋದನ್ನು ತಾವು ದಯಮಾಡಿ ತಿಳಿಸ್ಕೊಡ್ಬೇಕು ಅಂತ ಕೇಳ್ತೀನಿ ಸರ್.
ಮೊದಲನೇದಾಗಿ ಪೂಜ್ಯ ಶರಣಬಸವಪ್ಪ ಅಪ್ಪ ಅವರ ಲಿಂಗೈಕ್ಯರಾದದ್ದು ಬಹಳ ಒಂದು ದುಃಖದ ಸಂಗತಿ.
ಹೌದು ಸರ್.
ತಾವು ಹೇಳಿದಂತೆ ಇಡೀ ನಾಡಿಗೆ, ಅದರಲ್ಲೂ ನನಗೆ ವಿಶೇಷವಾಗಿ ಅತ್ಯಂತ ಆತ್ಮೀಯರಾಗಿ ಇದ್ದುದರಿಂದ, ಅನೇಕ ಕೆಲಸ ಕಾರ್ಯಗಳಲ್ಲಿ ನಾವು ಸಹಭಾಗಿತ್ವದಲ್ಲಿ ಮಾಡಿದ್ದರಿಂದ ಹತ್ತಿರದಿಂದ ಅವರ ಕುಟುಂಬದ ಒಬ್ಬ ಸದಸ್ಯನಂತಿದ್ದ ನನಗೆ ಅತೀವ ದುಃಖ ಆಗಿದೆ. ಆದರೆ ಒಂದು ನನ್ನ ಮನಸ್ಸಿಗೆ ಭಾಳ ತೊಂದರೆ ಆಗಿದೆ ಅಂದರೆ, ಅವರು ಶಿವೈಕ್ಯ ಆದಾಗ ನಾನು ಅವರ ಕೊನೆ ದರ್ಶನಕ್ಕೆ ಹೋಗೋಕ್ಕಾಗಲಿಲ್ಲ.
ಓಹೋ.
2 ತಿಂಗಳ ಮೊದಲು ಅಲ್ಲಿ ಹೋಗಿದ್ದೆ, ಅವರ ದರ್ಶನ ಮಾಡಿಕೊಂಡೆ.
ಹ್ಞೂ
ಆವಾಗ ನನಗೆ ಹೇಳಿದರು, ನೋಡಿ ನೀವು ಯಾವಾಗಲೂ ಅದೇ ಥರ ಇದ್ದೀರಿ ಅಂತ ಹೇಳಿದರು.
ಹ್ಞೂ ಹ್ಞೂ
ಅಷ್ಟಿದ್ರು ಕೂಡ ಹೇಳಿ ನನಗೆ ಆಶೀರ್ವಾದ ಮಾಡಿ ತುಂಬ ಆತ್ಮೀಯತೆಯಿಂದ ಮಾತಾಡಿದರು. ಆ ದಿನ ನನಗೆ ಆಗಲಿಲ್ಲ, ನಾನು ಶ್ರೀಲಂಕಾದಲ್ಲಿದ್ದೆ.
ಓಹೋ. ಹ್ಞೂ ಹ್ಞೂ
ಬಂದಮೇಲೆ ಮೊನ್ನೆ 20ನೇ ತಾರೀಕು, 25ನೇ ತಾರೀಕು ಆಗಸ್ಟಿಗೆ ಅಲ್ಲಿ ಹೋಗಿ
ಹ್ಞೂ ಹ್ಞೂ ಹ್ಞೂ
ಅವರ ಸಮಾಧಿಗೆ ಹೋಗಿ
ಹ್ಞೂ
ನನ್ನ ಭಾವನೆಯಿಂದ ಒಂದು 5 ನಿಮಿಷ ಸುಮ್ಮನೆ ನಿಂತುಬಿಟ್ಟೆ ನಾನು.
ಹ್ಞೂ ಹ್ಞೂ ಹ್ಞೂ
ಮನಸ್ಸಲ್ಲಿ ಒಂಥರ ನಾವು ಇಂಥವ್ರನ್ನ ಕಳ್ಕೊಂಡ್ವಿಲ್ಲ, ನೀವಂದಂತ ಇಡೀ ನಾಡು, ಅದರಲ್ಲಿ ಕಲ್ಯಾಣ ಕರ್ನಾಟಕ, ಇನ್ನೂ ವಿಶೇಷವಾಗಿ ಆ ಗುಲ್ಬರ್ಗ, ಕಲಬುರಗಿ ಜನ, ಯಾಕಂದರೆ ಎಲ್ಲರ ಹತ್ತಿರದಿಂದ ನೋಡಿದವರು.
ಹ್ಞೂ ಹ್ಞೂ ಹೌದು ಸರ್, ಹೌದು. ಹ್ಞೂ
ನನಗೆ ಅವರ ಸಂಬಂಧ ಹೇಗೆ ಬಂತು, ಎಲ್ಲಿಂದ ಪ್ರಾರಂಭ ಆಯಿತು ಎಂಬುದರ ಬಗ್ಗೆ ಹೇಳ್ತೀನಿ.
ಹೌದು ಸರ್. ಹ್ಞೂ
ನಾನು ವಿದ್ಯಾರ್ಥಿಯಾಗಿ 1955-56ರಲ್ಲಿ ಹಮ್ದರ್ದ್ ಹೈಸ್ಕೂಲ್ ರಾಯಚೂರಿನಿಂದ ಮೆಟ್ರಿಕ್ ಪಾಸಾದೆ, HSC ಅಂತೀವಿ ಅದಕ್ಕೆ.
ಹ್ಞೂ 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 ಎಸ್.
ಮುಂದಿನ ವಿದ್ಯಾಭ್ಯಾಸಕ್ಕೆ ಎಲ್ಲಿ ಹೋಗ್ಬೇಕು ಅನ್ನೋದು ಪ್ರಶ್ನೆ.
ಹ್ಞೂ
ಆದರೆ ಆ ಕಾಲದಲ್ಲಿ ಹೈದರಾಬಾದ್ ಕರ್ನಾಟಕ ಅಂತಿದ್ರು, ಈಗೇನು ಕಲ್ಯಾಣ ಕರ್ನಾಟಕ ಆಗಿದೆ.
ಹೌದು ಸರ್.
ಹೈದರಾಬಾದ್ ಕರ್ನಾಟಕದಲ್ಲಿ ಗುಲ್ಬರ್ಗ, ರಾಯಚೂರು ಮತ್ತು ಬೀದರ್
ಹ್ಞೂ
ಅನ್ಡಿವೈಡೆಡ್ ಡಿಸ್ಟ್ರಿಕ್ಸ್ ಇವು.
ಹಾಂ ಸರ್.
ಒಂದೇ ಒಂದು ಕಾಲೇಜು, ಅದು ಗುಲ್ಬರ್ಗದಲ್ಲಿತ್ತು.
ಹಾಂ. ಹ್ಞೂ ಹ್ಞೂ
ಸೊ ಅನಿವಾರ್ಯವಾಗಿ ನಮಗೇನು ಚಾಯ್ಸ್ ಇರಲಿಲ್ಲ, ನಾವು ಗುಲ್ಬರ್ಗಕ್ಕೆ ಹೋಗಲೇಬೇಕಾಯ್ತು.
ಹ್ಞೂ ಹ್ಞೂ
ಗುಲ್ಬರ್ಗಕ್ಕೆ ಹೋಗಿ ನಾನು ಅಲ್ಲಿ ಸರ್ಕಾರಿ ಕಾಲೇಜ್, ಗೌರ್ಮೆಂಟ್ ಕಾಲೇಜಿನಲ್ಲಿ ಅಡ್ಮಿಷನ್ ತೊಗೊಂಡೆ.
ಹ್ಞೂ
ಅಡ್ಮಿಷನ್ ತೊಗೊಂಡ್ಮೇಲೆ ಕಾಲೇಜಿನ ಅಡ್ಮಿಷನ್ ಆಯಿತು,
ಹ್ಞೂ
ಇರೋ ವ್ಯವಸ್ಥೆ ಹೇಗಾಗಬೇಕು.
ಹ್ಞೂ
ಇಲ್ಲಿ ನಾನು ಒಂದು ರೀತಿಯ ಪೂರಕವಾಗಿ ಕೆಲವು ವಿಷಯಗಳನ್ನು ಹೇಳಬೇಕು. ನಾನು ಬಡತನವನ್ನು ವ್ಯಾಖ್ಯೆಯಿಂದ ಅಥವಾ ಅರ್ಥದಿಂದಷ್ಟೇ ನೋಡಿಲ್ಲ, ಬಡತನವನ್ನು ಅನುಭವದಿಂದ ಹತ್ತಿರದಿಂದ ಕಂಡಿದ್ದೀನಿ.
ಹ್ಞೂ ಅನುಭವಿಸು.
ಇದು ಈ ಮಾತು ಯಾಕೆ ಹೇಳ್ತಿದ್ರೆ, ಮುಂದೆ ಪರಿಣಾಮ ಹೇಗಾಯಿತು, ಶರಣಬಸವೇಶ್ವರ ಕೃಪೆ ಮತ್ತು ಪರಿಣಾಮ ಹೇಗಾಯಿತು ಬಗ್ಗೆ ಇದು ಪೀಠಿಕೆ.
ಹ್ಞೂ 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 ಹ್ಞೂ
ಅಂದರೆ ಬಡತನ ಇತ್ತು, ಆರ್ಥಿಕವಾಗಿ ಅನುಕೂಲ ಇರಲಿಲ್ಲ. ಗುಲ್ಬರ್ಗಾದಲ್ಲಿ ಕಾಲೇಜಿಗೆ ಹೋಗಿ ಅಭ್ಯಾಸ ಮಾಡೋದೇ ದೊಡ್ಡ ಸಾಹಸದ ಕೆಲಸ.
ಹ್ಞೂ
ಅಂಥದ್ರಲ್ಲಿ ಹೇಗೆ ಮಾಡಬೇಕು ಅಂತ ದೊಡ್ಡ ನನ್ನ ಮುಂದೆ ಪ್ರಶ್ನೆ ಇತ್ತು.
ಹ್ಞೂ
ಆಗ ಹೇಳಿದರು, ಇಲ್ಲಿ ಶರಣಬಸವೇಶ್ವರ ದೇವಸ್ಥಾನದಲ್ಲಿ ಒಳ ಆವರಣದಲ್ಲಿ ಒಂದು ಹಾಸ್ಟೆಲ್ ಇದೆ, ಶರಣಬಸವೇಶ್ವರ ಹಾಸ್ಟೆಲ್.
ಹ್ಞೂ
ದಾಸೋಹ ಬೇರೆ, ಶರಣಬಸವೇಶ್ವರ ದಾಸೋಹ ಜನಕ್ಕೆ ದಿನನಿತ್ಯ ಬರ್ತಕ್ಕಂಥ ಜನರಿಗೆಲ್ಲ ಎಲ್ಲ ಪ್ರಸಾದ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ವಿದ್ಯಾರ್ಥಿಗಳಿಗಾಗಿ ಶರಣಬಸವೇಶ್ವರ ಹಾಸ್ಟೆಲ್ ಅಂತ ಒಂದು, ಅದು ದೇವಸ್ಥಾನದ ಆವರಣದಲ್ಲಿ ಒಂದು ಕಡೆ ದಾಸೋಹದ ಮಹಾಮನೆ, ಇವ್ರ ಪೀಠಾಧಿಪತಿಗಳು ಇರೋದು, ನಡುವೆ ದೇವಸ್ಥಾನ, ಮುಂದುಗಡೆ ಹಾಸ್ಟೆಲ್.
ಹ್ಞೂ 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 ಹ್ಞೂ
ಆ ಹಾಸ್ಟೆಲಲ್ಲಿ ನನಗೆ ದೊಡ್ಡಪ್ಪ ಅಪ್ಪರು 7ನೇ ಪೀಠಾಧಿಪತಿಗಳಿಗೆ ಕೇಳಿಕೊಂಡಾಗ ಶರಣಬಸಪ್ಪ ಅಪ್ಪರು ಇದ್ರಾಗ
ಹ್ಞೂ ಹಾಂ ಸರ್. ಹ್ಞೂ ಹ್ಞೂ
ನನಗೆ ಅಡ್ಮಿಷನ್ ಕೊಟ್ಟರಲ್ಲಿ.
ಹ್ಞೂ
ಆಗ ಹಾಸ್ಟೆಲ್ ಫೀಸು ಇರೋದು ಊಟ ಎಲ್ಲ ಸೇರಿ 13 ರೂಪಾಯಿ ಒಂದು ತಿಂಗಳಿಗೆ.
ಹ್ಞೂ ಹ್ಞೂ
ನಾನು ಕಾಲೇಜಿಗೆ ಹೋಗುವಾಗ ಆ ನಾನು ಇರ್ತಕ್ಕಂಥ ಹಾಸ್ಟೆಲ್ ಎದುರುಗಡೆ ಶರಣಬಸವೇಶ್ವರ ದೇವಸ್ಥಾನ.
ಹ್ಞೂ
ಪ್ರತಿನಿತ್ಯ ಸ್ನಾನ ಮಾಡಿ ಮೊದಲ ದೇವರು, ಎಷ್ಟೋ ಜನ ದೇವ್ರ ದರ್ಶನಕ್ಕೆ ಬರ್ತಿದ್ರು. ನನಗೂ ಒಂದು ದಿವಸ ನಾನು ದೇವ್ರ ದರ್ಶನ ಮಾಡಬೇಕು, ಮಾಡೇ ಮುಂದಿನ ಕೆಲಸ ಮಾಡೋಣ ಅಂತ ಪ್ರತಿದಿನ ದರ್ಶನ ಮಾಡಿ ಆಮೇಲೆ ಕಾಲೇಜಿಗೆ ಹೋಗ್ತಿದ್ದು, ಬೇರೆ ಕೆಲಸಗಳನ್ನ ಮಾಡ್ತಿದ್ದೆ.
ಹ್ಞೂ
ಈಗ ಕಾಲಕ್ರಮೇಣ ನನ್ನಲ್ಲಿ ಈ ದೈವಿ ಭಾವನೆ, ದೈವಿ ಕೃಪೆ ಮತ್ತು ವಿಶೇಷವಾಗಿ ದೇವರ ಮೇಲೆ ಭಕ್ತಿ
ಹ್ಞೂ
ಇದೆಲ್ಲ ಬರಬೇಕಾದ್ರೆ ಆ ನನ್ನ ಹಾಸ್ಟೆಲ್ನಾಗಿದ್ದು ಎದುರಿಗೆ ಶರಣಬಸವೇಶ್ವರ ದೇವಸ್ಥಾನ ಇದ್ದು ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗೋದ್ರಿಂದನೇ ನನ್ನಲ್ಲಿ ಒಂದು ದೈವಿ ಭಾವನೆ, ದೈವಿ ಕೃಪೆ ಬಗ್ಗೆ ಗೌರವ ಬೆಳೀತು ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಹೀಗಾಗಿ ನಾನು ಕಾಲೇಜಿಗೆ ಆದಾಗ ಶರಣಬಸಪ್ಪ ಅವರು ಹೇಗೆ ಪ್ರಾರಂಭ ಆಯಿತು ಅಂತ ಕೇಳಿದೆ. ಅಷ್ಟರೊಳಗೆ ಇನ್ನೊಂದು ವಿಷಯ, ದೇವಸ್ಥಾನಕ್ಕೆ ಬೆಳಗ್ಗೆ ಹೋದರೂ ಕೂಡ ಸಾಯಂಕಾಲ 7ನೇ ಪೀಠಾಧಿಪತಿ ಪೂಜ್ಯ ದೊಡ್ಡಪ್ಪ ಅವರು ಆ ಮಹಾಮನೆಗೆ ಮಹಾದಾಸೋಹದ ಮನೆಯಲ್ಲಿ ಗದ್ದಿಗೆ ಮೇಲೆ ಬಂದು ಕೂಡ್ತಿದ್ರು.
ಹ್ಞೂ ದೊಡ್ಡಪ್ಪ ಅವರು. ಹ್ಞೂ ಹ್ಞೂ ಹ್ಞೂ
ನಾನು ಒಂದು ವಾರದಲ್ಲಿ 2 ಸರಿ 3 ಸರ್ತಿ ಅವ್ರ ಹತ್ರ ಹೋಗಿ ಸಾಯಂಕಾಲ ಅವ್ರ ದರ್ಶನ ಮಾಡಿಕೊಂಡು ಆಶೀರ್ವಾದ ಪಡ್ಕೊಳ್ತದೆ. ಆಗ ಇಲ್ಲ, ಪ್ರವಚನ ಕೊಡ್ತಿಲ್ಲ.
ಪ್ರವಚನ ಕೊಡ್ತಿದ್ರಾ ಸರ್ ಅವರು? ಇಲ್ಲ. ಓಕೆ. ಹ್ಞೂ
ಅವರು ಮಿತಭಾಷೆಗಳು, ಹಿತಭಾಷೆಗಳು, ವಾಕ್ ಸಿದ್ಧಿಗಳವರು.
ಹ್ಞೂ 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 ಹ್ಞೂ
ಅವರೇನು ಮಾತಾಡಿದರೆ ಆ ಮಾತು ನನ್ನ ಅನುಭವದ ಪ್ರಕಾರ ಸರಿ ಆಗ್ತಿತ್ತು ಮುಂದೆ.
ಹ್ಞೂ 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 ಹ್ಞೂ
ಅಲ್ಲಿ ಶರಣಬಸಪ್ಪ ಅವರು ಇರ್ತಿದ್ರು. ಸೊ ಹೀಗಾಗಿ ಅಲ್ಲಿ ಪರಿಚಯ ಆಯಿತು.
ಹ್ಞೂ ಹ್ಞೂ
ಪರಿಚಯ ಆದಮೇಲೆ ಮುಂದೆ ನಾನು ಅವರು ಸರ್ಕಾರಿ ಕಾಲೇಜ್, ಗೌರ್ಮೆಂಟ್ ಕಾಲೇಜಲ್ಲಿ ಅವರು ಅಡ್ಮಿಷನ್ ತೊಗೊಂಡ್ರು.
ಓಹೋ ಸರ್, ಅವ್ರು ತಮಗೆ ಸೀನಿಯರ್ ಇದ್ರಾ ಸರ್?
ಕಂಟೆಂಪ್ರರಿ ಇಲ್ಲ, ನಾನು ಸೈನ್ಸು, ಅವರು ಆರ್ಟ್ಸ್, ಅವರು BA, ನಾನು BSc.
ಹ್ಞೂ ಹ್ಞೂ ಓ ಹ್ಞೂ
ಅಲ್ಲಿ ಅಡ್ಮಿಷನ್ ತಗೊಂಡ್ರು ಅವರು. ಅಲ್ಲೇನೊಂದು ಪ್ರಸಂಗ ಆಯ್ತಂದರೆ, ಕಾಲೇಜಿನಲ್ಲಿ ಸ್ಟೂಡೆಂಟ್ಸ್ ಯೂನಿಯನ್ ಎಲೆಕ್ಷನ್, ವಿದ್ಯಾರ್ಥಿ ಸಂಘದ ಚುನಾವಣೆ.
ಹ್ಞೂ
ಭಾಳ ಜನ ನನ್ನ ಗೆಳೆಯರು, ನೀವು ಈ ವಿದ್ಯಾರ್ಥಿ ಸಂಘದ ಚುನಾವಣೆಗೆ ನಿಲ್ಲಬೇಕು, ನೀವು ಅಧ್ಯಕ್ಷ ಆಗ್ಬೇಕಂತ ಒತ್ತಾಯ ಮಾಡಿದರು. ನನಗೆ ಬೇಡ, ಯಾಕೆ ನನಗೆ ಓದು ಭಾಳ ಮುಖ್ಯ ಇತ್ತು. ಆಮೇಲೆ ಎಲೆಕ್ಷನ್ ಮಾಡ್ಬೇಕಾದ್ರೆ ಭಾಳ ಖರ್ಚು ಮಾಡಬೇಕು, ನನಗೆ ಅನುಕೂಲ ಇರಲಿಲ್ಲ, ಯಾವುದಕ್ಕೂ ಬೇಡ ಅಂದೆ.
ಹ್ಞೂ ಹ್ಞೂ
ಆಗ ಶರಣಬಸಪ್ಪ ಅವರು, ಇಲ್ಲ ನೀವು ಚುನಾವಣೆಗೆ ನಿಲ್ಲಲೇಬೇಕು, ಅವರು ನಿಲ್ಲಲೇಬೇಕು, ನೀವು ನಿಮ್ಮಂಥವ್ರು ಬೇಕು, ಯಾಕಂದರೆ ನೀವು ಚೆನ್ನಾಗಿ ಮಾತಾಡ್ತೀರಿ, ಒಳ್ಳೆ ಭಾಷಣ ಮಾಡ್ತೀರಿ, ಜನಕ್ಕೂ ಅನುಕೂಲ ಆಗ್ತದೆ, ನಿಮ್ಮಿಂದ ಒಳ್ಳೆಯ ಕೆಲಸ
ಅವರು ಹ್ಞೂ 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 ತಾವು ಕಾಲೇಜ್ ವಿದ್ಯಾರ್ಥಿ ದಶೆಯಿಂದಲೇ ತಾವು ಅತ್ಯುತ್ತಮ ವಾಗ್ಮಿ ಸರ್.
ಅಂಥೇಳಿ ಅವರು ಬಹಳ ಇನ್ಸಿಸ್ಟ್ ಮಾಡಿದ್ರು.
ಹ್ಞೂ
ಅವ್ರು ಇಷ್ಟು ಹೇಳಿದ ಮೇಲೆ ನಾನು ಅನಿವಾರ್ಯವಾಗಿ ಅವರಿಗೆ ಗೌರವ ಕೊಟ್ಟು ಒಪ್ಕೊಂಡೆ ರೀ.
ಹ್ಞೂ ಹ್ಞೂ
ಇದಕ್ಕಿಂತ ಮುಖ್ಯವಾದ ವಿಷಯ ಅಂದರೆ, ಅವರು ಕಾಲೇಜಿಗೆ ಬರಬೇಕಾದ್ರೆ ಮನೆಯಿಂದ, ಈ ದಾಸೋಹ ಮಹಾಮನೆಯಿಂದ, ಶರಣಬಸವೇಶ್ವರ ದೇವಸ್ಥಾನದ ಮನೆಯಿಂದ ನೇರವಾಗಿ ಕಾಲೇಜಿಗೆ ಬರ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಕಾಲಕ್ಕೆ ಬೇರೆ ವೆಹಿಕಲ್ ಇರಲಿಲ್ಲ.
ಹ್ಞೂ
ನಮ್ಮ ಕಡೆ ಟಾಂಗ್ ಅಂತೀವಿ, ಜಟ್ಕ,
ಹೌದು ಸರ್, ಗೊತ್ತು. ಹ್ಞೂ
ಸೈಕಲ್ ರಿಕ್ಷಾ ಕೂಡ ಇರಲಿಲ್ಲ.
ಹ್ಞೂ
ಅವರು ಟಾಂಗಾದಲ್ಲಿ ಈ ಕಾಲೇಜಿಗೆ ಬರಬೇಕು. ಕಾಲೇಜಿನ ಹಿಂದ್ಗಡೆ ಒಂದು ಗೇಟ್ ಇತ್ತು, ಅಲ್ಲಿಂದ ಒಳಗೆ ಬಂದವರು ನೇರವಾಗಿ ಕ್ಲಾಸ್ಗೆ ಹೋಗೋರು.
ಹ್ಞೂ
ಕ್ಲಾಸ್ ಮುಗಿಸ್ಕೊಂಡು ಮತ್ತೆ ಟಾಂಗಾದಾಗ ಮನೆಗೆ ಹೋಗೋರು.
ಹ್ಞೂ
ಹೊರಗಡೆ ಹೋಗ್ತಿರಲಿಲ್ಲ, ಬೇರೆ ಕಡೆ ಹೋಗ್ತಿಲ್ಲ. ಆ ಮನೆ ತಂದು ಬಂದರು. ನೋಡಿ, ನನ್ನ ಮೇಲಿನ ಪ್ರೀತಿ ಎಷ್ಟಿತ್ತು ಅವರಿಗೆ ಅಂದರೆ, ಪ್ರೀತಿ ಮತ್ತು ವಿಶ್ವಾಸ, ಕಾನ್ಫಿಡೆನ್ಸ್ ಎಷ್ಟಿತ್ತಂದರೆ, ನನ್ನ ಎಲೆಕ್ಷನ್ಗೆ ಪಾಂಪ್ಲೆಟ್ಸ್ ನನಗೆ ನಾವು ಆ ಕಾಲಕ್ಕೆ ಬರೀ ಒಂದು 4 ರೂಪಾಯಿ ಕೊಟ್ಟು 1,000 ಪಾಂಪ್ಲೆಟ್ ಮಾಡಿಸಿದ್ವಿ.
ಹ್ಞೂ ಹ್ಞೂ
ಉಳಿದವರೆಲ್ಲ ಖರ್ಚು ಮಾಡಿದರು ನಮ್ಮ ಪ್ರತಿಸ್ಪರ್ಧಿಗಳು, ಆ ಮಾತು ಬೇರೆ.
ಹ್ಞೂ
ಅವರು ಆ ಪಾಂಪ್ಲೆಟ್ಗಳು ತಗೊಂಡು ಒಂದು ಗೇಟ್ನಲ್ಲಿ ನಿಂತು ಪ್ರತಿ ಎಲ್ಲಿಗೂ ಹೋಗಲಾದರೂ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ತಾವೇ ಅದನ್ನು ಹ್ಯಾಂಡ್ ಬಿಲ್ ಕೊಟ್ಟು ಅವರಿಗೆ ನೀವು ಆರಿಸಿ ತರಬೇಕು ಅಂತಕ್ಕಂಥದ್ದು.
ನೋಡಿ ಸರ್. ಹ್ಞೂ
ಅಂದರೆ ಇದನ್ನು ನಾನು ಭಾಳ ಅತ್ಯಂತ ನೋಡಿ ಎಷ್ಟೊಂದು ಪ್ರೀತಿ ವಿಶ್ವಾಸಕೊಂಡು ತಮ್ಮ ಸ್ಥಾನ ಮಾಡಿ ಎಲ್ಲ ಕೂಡ ಒಂದು ಗೇಟ್ನಲ್ಲಿ ನಿಂತ್ಕೊಂಡು ನನಗೆ ಓಟ್ ಕೊಡಿ ಅಂತಕ್ಕಂಥ ಪಾಂಪ್ಲೆಂಟ್ ಹಚ್ಚಿದ ಘಟನೆ ನನ್ನಲ್ಲಿ ಅಚ್ಚಳೆ.
ಹ್ಞೂ
ಆ ಸೀನ್ ಹೇಗೆ ಆಯಿತು, ಅವ್ರು ಹೆಂಗೆ ಗೇಟ್ನಲ್ಲಿ ಹೆಂಗೆ ನಿಂತಿದ್ರು, ಹೇಗೆ ಕೊಡ್ತಾಯಿದ್ರು, ಅವ್ರ ಪರ್ಸ್ನಾಲಿಟಿ ನಾನು ಆರಿಸಿ ಬಂದೆ
ಥರ ಈ ಎಂದರೋ ಮಹಾನುಭಾವುಲು ಅನ್ನೋ ಮಾತು ನೆನಪಿಗೆ ಬರುತ್ತೆ ಸರ್.
ಬರ್ತದೆ ರೀ.
ಹೌದು.
ಆಮೇಲೆ ಅದು ನಾನು ಭಾಳ ಒಳ್ಳೆಯ ಓಟ್ಗಳಿಂದ ಆರಿಸಿ ಬಂದೆ ಅಧ್ಯಕ್ಷ, ಅದು ಒಂದು ಭಾಗ.
ಹ್ಞೂ
ಅದಾದಮೇಲೆ ಅವರು, ನಾನು BSc ಮುಗಿಸ್ದೆ, ಅವರು BA ಮುಗಿಸಿದ್ರು. ಅಲ್ಲಿ ಅವ್ರು ಯಾವಾಗಲೂ ಒಂದು ವಿಚಾರಧಾರೆ, ಪ್ರತಿಯೊಂದಕ್ಕೆ ಯೋಚನೆ ಮಾಡ್ತಾರೆ, ಏನು ಮಾಡ್ಬೇಕು ಮುಂದೆ.
ಶಿಕ್ಷಣದ ಗುಣಮಟ್ಟ ಹೇಗೆ ಬೆಳೆಸಬೇಕು, ಬಹಳ ಜನಕ್ಕೆ ಶಿಕ್ಷಣ ಹೇಗೆ ಕೊಡಬೇಕು, ಏನು ಮಾಡ್ಬೇಕಂತ ಚಿಂತನೆ ಸದಾ ಅವರಲ್ಲಿ ಇತ್ತು. ನನ್ನ ಜೊತೆ ಚರ್ಚೆ ಮಾಡ್ತಿದ್ರು. ಪೂಜ್ಯ ದೊಡ್ಡಪ್ಪ ಅಪ್ಪ ಅವರು 7ನೇ ಪೀಠಾಧಿಪತಿಯವರು ಸ್ವಾತಂತ್ರ್ಯ ಪೂರ್ವದಲ್ಲಿ ನಿಜಾಮನ ಆಡಳಿತದಲ್ಲಿ ಹೆಣ್ಮಕ್ಳಿಗಾಗಿ ಒಂದು ಸ್ಕೂಲ್ ಪ್ರಾರಂಭ ಮಾಡಿದರು.
ನಾನು ಅದನ್ನು ಕೇಳಬೇಕು ಅಂತಿದ್ದೆ ಸರ್.
ಪ್ರಾರಂಭ ಮಾಡಿದ್ದಾರೆ. ಆ ಕಾಲಕ್ಕೆ ಹೆಣ್ಮಕ್ಳು ಹೊರಗೆ ಬರೋದೇ ಕಷ್ಟ ಆಗ್ತಿತ್ತು.
ಹೌದು ಸರ್. ಹೌದು, ಅದರಲ್ಲೂ ಹೈದರಾಬಾದ್
ಕರ್ನಾಟಕ ಭಾಳ ಹಿಂದುಳಿದವರಲ್ರಿ. ಪ್ರತಿಯೊಬ್ಬರು ಮನೆಗೆ ಈ ಜಟ್ಕಾ ಕಳಿಸಿ ಹೆಣ್ಮಕ್ಳನ್ನ ಜಟ್ಕಾದಲ್ಲಿ ಕರ್ಕೊಂಡ್ಬಂದು ಸ್ಕೂಲ್ ಓದಿಸಿದ್ರು. ಅಂದರೆ ಈ ಶಿಕ್ಷಣದ ಕಡೆ ಗಮನ ಪೂಜ್ಯ ದೊಡ್ಡಪ್ಪ ಅವ್ರದ್ದಿತ್ತು. ಅವರು ಸ್ಕೂಲ್ಗಳಷ್ಟೇ ಮಾಡಿದರು. ಅದು ಶರಣಬಸಪ್ಪ ಅವರು ಈ ಶಿಕ್ಷಣ ಕ್ಷೇತ್ರಕ್ಕೆ ಬಹಳ ಮಹತ್ವ ಕೊಟ್ಟು ಶಿಕ್ಷಣ ಕೊಡ್ತಕ್ಕಂಥದ್ದು ಜನಕ್ಕೆ ಎಷ್ಟೊಂದು ಮಹತ್ವ ಅಂತ ಅವ್ರು ಕಂಡುಕೊಟ್ಟಿದ್ರು. ಆ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೇಕಂತ ಅವ್ರದ್ದು ಅಭಿಪ್ರಾಯ. ನಾವು ಲಾ ಮಾಡಿದೆ ನಾನು 1962 ನಾನು ಲಾ ಮಾಡಿದೆ. ಅದ್ರ ಲಾ ಮಾಡುವಾಗ ಅವರು MA philosophy ಮಾಡೋಕ್ಕೆ ಧಾರವಾಡ ಕರ್ನಾಟಕದಲ್ಲಿ ಹೋದರು. ಅಲ್ಲಿ ದೊಡ್ಡಪ್ಪ ಅವರು ಇವ್ರನ್ನ ಕಳಿಸೋ ಮನಸ್ಸಿರಲಿಲ್ಲ. ಮನೆ ಬಿಟ್ಟು ಹೊರಗೆ ಹೋಗಿಲ್ಲ, ಹೊರಗೆ ಹೋದ್ಮೇಲೆ ಏನಾಗ್ತದೆ ಗೊತ್ತಿಲ್ಲ, ಎಲ್ಲಿರಬೇಕು, ಏನು ಮಾಡಬೇಕು, ಪೂಜಾ ಅಂತ ಇದು ಭಾಳ ಅನೇಕ ವಿಚಾರಗಳಿದ್ದವು. ಆದರೆ ಶರಣಬಸವಪ್ಪ ಅವರು ನನಗೆ ಹೇಳಿದ್ರೆ ನಾನು ಏನಾದರೂ ಮಾಡಿ MA philosophy ಮಾಡಬೇಕು ಅಂಥೇಳಿ ಬಹಳ ನಿರ್ಧಾರ ತೊಗೊಂಡಿದ್ರು. ತಂದೆಯವರು ಹೇಳಿ ಕೇಳಿ ಒಪ್ಪಿಸಿದ್ರು. ಆಮೇಲೆ ಅವರು MA philosophy ಧಾರವಾಡದಲ್ಲಿ ಮಾಡಿದರು. ಅಲ್ಲಿ ಹೋಗೋಕ್ಕಿಂತ ಮೊದಲು ವಿದ್ಯಾರ್ಥಿಗಳಾಗಿದ್ದಾಗೆ ನಾವು ಅಲ್ಲಿ ಅದೇ ದೇವಸ್ಥಾನದ ಆವರಣದ ಎದುರಿಗೆ ಒಂದು ಕಡೆ ಸ್ಕೂಲು, ಒಂದು ಕಡೆ ಹಾಸ್ಟೆಲು, ನಡು ಒಂದು ಬಯಲು ಮಂದಿರ ಅಂತ ಆಗಿತ್ತು. ಆ ಥರ ಅಲ್ಲಿ ಒಂದು ಅನುಭವ ಮಂಟಪ ಅಂತ ಸ್ಥಾಪನೆ ಮಾಡಿದ್ವಿ. ಶರಣಬಸಪ್ಪ ಅವರು ಸ್ಥಾಪನೆ ಮಾಡಿದರು. ಅವರು ಅದರ ಮೊದಲನೇ ಅಧ್ಯಕ್ಷರು, ನಾನು ಮೊದಲನೇ ಕಾರ್ಯದರ್ಶಿ. ಹಾಗಾಗಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಬಂದ್ವಿ. ಮುಂದೆ ಅವರು ಧಾರವಾಡಕ್ಕೆ ಹೋದರು. ಆದಮೇಲೆ ಅವರು ಅವ್ರ ಸಹೋದರ ಬಸವರಾಜಪ್ಪ ಅಪ್ಪ ಅವರು ಅವರ ಅಧ್ಯಕ್ಷರಾದರು. ನಾನು ಹಾಗೆ ಸೆಕ್ರೆಟ್ರಿ ಅಂತ ಕಂಟಿನ್ಯೂ ಮಾಡಿದೆ ಕೆಲಸಗಳಾದವು. ಅವರು MA ಮಾಡ್ಕೊಂಡು ಬಂದರು, ನಾನು ಲಾ ಮುಗಿಸ್ದೆ. ಲಾ ಮುಗಿಸಿದ ಮೇಲೆ ಬಹುಶಃ ಪ್ರತಿ 2 ದಿವಸಕ್ಕೊಮ್ಮೆ, ಒಂದೊಂದು ಸತಿ 3-4 ದಿವಸ ತಮ್ಮ ಜೊತೆಗೇನೆ ನನಗೆ ಊಟ ಮಾಡಿಸೋರು, ಪ್ರಸಾದ ಕೊಡೋರು. Almost like a family member ಅವ್ರು ಟ್ರೀಟ್ ಮಾಡಿದ್ರು. ಅವರು ಅವ್ರ ಮನೆಯವರೆಲ್ಲ. ಅವರು ಮನೆಯವರು ಕೋಮಲಾದೇವಿ ಅಂತ ಹಾವೇರಿಯವರು, ಆನೂರು ಶೆಟ್ಟಿ ಫ್ಯಾಮಿಲಿಯವರು. ಅವರು ಇಲ್ಲಿ ಯಾಕೆ ಪ್ರಸ್ತಾಪ ಮಾಡ್ತಾಯಿದ್ರು, ಅವರು ಕೂಡ ನಮ್ಮನ್ನು ನಮ್ಮ ಮನೆಯವ್ರನ್ನೆಲ್ಲ ಒಂದು ಫ್ಯಾಮಿಲಿ ಥರ ನೋಡ್ಕೊಳ್ತಿದ್ರು. ಆಮೇಲೆ ನಮ್ಮ ಅನೇಕ ಪ್ರಸಂಗಗಳಲ್ಲಿ ಅವ್ರ ಮನೆಯಿಂದ ಇವ್ರಿಗೆ ಏನು ಬೇಕಂತೆಲ್ಲ ಕಳಿಸ್ಕೊಡ್ತಾಯಿದ್ರು. ಅವ್ರ ಮ್ಯಾರೇಜ್ ಆದಮೇಲೆ ಮೊದಲನೇ ಸಾರಿ ಅವರು ತಮ್ಮ ಹಾವೇರಿಗೆ ಮಾವನ ಮನೆಗೆ ಹೋಗ್ಬೇಕಾದ್ರೆ ನನ್ನ ಸಂಗಡ ಕರ್ಕೊಂಡೋಗಿದ್ರು.
ಅಂದರೆ ಅಷ್ಟೊಂದು ಆತ್ಮೀಯತೆ ಇತ್ತು.
ಆತ್ಮೀಯತೆ ಸರ್. ಹ್ಞೂ
ಆಗ ಅವರು ಅತ್ಯಂತ ಪ್ರೀತಿಯಿಂದ, ವಿಶ್ವಾಸದಿಂದ, ಆತ್ಮೀಯತೆಯಿಂದ ನಾನು ನೋಡ್ತಿರು. ಅದನ್ನು ಶಬ್ದಗಳಲ್ಲಿ ಹೇಳೋದು ಸ್ವಲ್ಪ ಕಷ್ಟ, ಆದರೆ ಭಾವನಾತ್ಮಕವಾಗಿ ಅದನ್ನು ನನಗೆ ಭಾಳ ದೊಡ್ಡ ಪರಿಣಾಮ ಆಗಿದೆ.
ಹ್ಞೂ ಹ್ಞೂ
ನಾನು ಹೀಗೆ ನಾವು ದಿನ ಪ್ರತಿನಿತ್ಯ ಕುಂತು ಮಾತಾಡ್ತಿದ್ವಿ. ಒಂದು ದಿವಸ ಹೇಳಿದರು ಅವರು, ಪಾಟೀಲ್ರೇ, ಈ ಶರಣಬಸವೇಶ್ವರ ದೇವಸ್ಥಾನಕ್ಕೆ ಭಾಳ ಜನ ಬರ್ತಾರೆ.
ಹ್ಞೂ
ಇಲ್ಲಿ ದೇವಸ್ಥಾನದಲ್ಲಿ ಎರಡು ಮೂರ್ತಿಗಳಿವೆ.
ಹ್ಞೂ
ಒಂದೊಂದು ದೇವಸ್ಥಾನದಲ್ಲಿ ಒಬ್ಬರು ಮೂರ್ತಿ ಇರ್ತದೆ. ಈ ದೇವಸ್ಥಾನದಲ್ಲಿ ಎರಡು ಮೂರ್ತಿ ಯಾಕೆ ಅಂತ ಕೇಳ್ತಾರೆ.
ಹ್ಞೂ
ಗೊತ್ತಿದ್ದವ್ರಿಗೆ ಆವಾಗ ಗೊತ್ತಿದೆ, ಗೊತ್ತಿರಲಾರ್ದವ್ರಿಗೆ ಬೇರೆ ಕಡೆಯಿಂದ ಬರೋರಿಗೆ ಗೊತ್ತಾಗೋದಿಲ್ಲ.
ಹ್ಞೂ
ಶರಣಬಸವೇಶ್ವರ ಇತಿಹಾಸ ಏನು, ಇದು ಸಮಾಧಿ ಹೇಗಾಯ್ತು, ಇಲ್ಲಿ ಹೇಗೆ ಶರಣರಲ್ಲಿ ಬೇರೆ ಕಡೆಯಿಂದ ಇಲ್ಲಿ ಬಂದರು, ಸಂಸ್ಥೆ ಹೇಗೆ ಬೆಳೀತು, ಮುಂದೆ ಏನೇನಾದವು, ಸ್ಥಳ ಮಹಿಮೆ ಮತ್ತು ಸ್ಥಳ ಪರಿಚಯ, ಅದ್ರ ಜೊತೆಗೆ ಸಂಸ್ಥೆಗಳು ಮಾಡಿದಂಥ ಕೆಲಸದ ಬಗ್ಗೆ ಒಂದು ಚಿಕ್ಕ ಪುಸ್ತಕ ಬರೀಬೇಕು.
ಹ್ಞೂ ಹ್ಞೂ ಹ್ಞೂ.
ಕಿರು ಹೊತ್ತಿಗೆ ಬರೀಬೇಕು, ಯಾಕಂದ್ರೆ ಭಾಳ ಪುಸ್ತಕ ಓದಲ್ಲ. ಯಾರು ದರ್ಶನಕ್ಕೆ ಬರ್ತಾರೆ, ಬಂದವರಿಗೆಲ್ಲ ಆ ಪುಸ್ತಕ ನೋಡಿದರೆ 15-20 ನಿಮಿಷದಲ್ಲಿ ಇಡೀ ಸ್ಥಳದ ಪರಿಚಯ ಆಗಬೇಕು. ಅದನ್ನು ಕನ್ನಡ, ಇಂಗ್ಲೀಷು, ಹಿಂದಿ ಮತ್ತು ಮರಾಠಿಯಲ್ಲಿ ಮಾಡಬೇಕು.